ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರ. Parathpara YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ಸಪ್ತ ಚಕ್ರಗಳಲ್ಲಿ ಎರಡನೆಯದಾದಂಥ ಸ್ವಾಧಿಷ್ಠಾನ ಚಕ್ರದ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತೇನೆ. ನನ್ನೆ ಮೂಲಾಧಾರ ಚಕ್ರದ ಬಗ್ಗೆ ತಿಳಿಸಿದ್ದೆ. ಅದಕ್ಕೆ ಲಂ ಅನ್ನುವಂಥ ಬೀಜಾಕ್ಷರವನ್ನು ಉಪಯೋಗಿಸಬೇಕು ಅದರ ಕ್ರಿಯೆಗಳಿಗೆ ಅಂಥೇಳಿ ನನ್ನ ಹೇಳಿದ್ದೆ. ಈ ದಿನ ಈ ಸ್ವಾಧಿಷ್ಠಾನ ಚಕ್ರಕ್ಕೆ ಒಮ್ ಅನ್ನುವಂಥ ಬೀಜಾಕ್ಷರ ಇದೆ. ಈ ಒಮ್ ಅನ್ನುವಂಥ ಬೀಜಾಕ್ಷರವನ್ನು ಪಠಿಸುವುದರ ಮೂಲಕ, ಸುದೀರ್ಘವಾಗಿ ಇದನ್ನು ಅಭ್ಯಾಸ ಮಾಡೋದ್ರ ಮೂಲಕ ಈ ಕ್ರಿಯೆಗಳಲ್ಲಿ ಆಗುವಂಥ ವ್ಯತ್ಯಯವನ್ನು ನಾವು ಸರಿಪಡಿಸ್ಕೊಳ್ಬಹುದು ಅಂತ ತಿಳಿಸುತ್ತೆ ಇದು. ಈ ಸ್ವಾಧಿಷ್ಠಾನ ಚಕ್ರ ಅಂತಂದರೆ ಸ್ವ ಅಂದರೆ ಸ್ವಯಂ, ಸ್ವಂತದ್ದು, ಅಧಿಷ್ಠಾನ ಅಂದರೆ ಸ್ಥಾಪಿಸುವಂಥದ್ದು, ಸ್ವಂತವಾಗಿ ಸ್ಥಾಪಿಸುವಂಥ, ಸ್ವಂತವಾಗಿ ಸ್ಥಾಪಿಸುವ ಒಂದು ಕ್ರಿಯೆಗೆ ಸಂಬಂಧಿಸಿದಂಥ ಚಕ್ರ ಇದು. ಇದು ನಮ್ಮ ಉದರದ ಕೆಳಭಾಗದಲ್ಲಿ ಜನನಾಂಗದಲ್ಲಿ ಇರ್ತಕ್ಕಂಥ ಚಕ್ರ ಇದು. ಇದರ ಬಣ್ಣ ಕಿತ್ತಳೆ ಬಣ್ಣದಿಂದ ಕೂಡಿರುತ್ತೆ ಇದು ಈ ಚಕ್ರ ಅಂತ ತಿಳಿಸ್ತಾ ಇದೆ. ಮತ್ತು ಈ ಚಕ್ರ ಹೇಗಿದೆ ಅಂದರೆ, ನಮ್ಮ ಶರೀರದಲ್ಲಿ ಎಲ್ಲ ಏಳು ಚಕ್ರಗಳು ಕೂಡ ಈ ಕಿರೀಟ ಅಥವಾ ಶಿರಸ್ಸಿನ ಭಾಗದಿಂದ ಹಿಡಿದು ಮೂಲಾಧಾರ ಚಕ್ರದವರೆಗೆ ಒಂದೇ ರೇಖೆಯಲ್ಲಿ ಬರುವಂಥ ಏಳು ಚಕ್ರಗಳಿವೆ. ಈ ಸ್ವಾಧಿಷ್ಠಾನ ಚಕ್ರ ನೀರಿಗೆ ಸಂಬಂಧಿಸಿರುವಂಥದ್ದು ಮತ್ತು ನಮ್ಮಲ್ಲಿ ಉಂಟಾಗುವಂಥ ಕೆಲವು ಸಂತೋಷ ಅಥವಾ ಉಲ್ಲಾಸ, ವಿನೋದ ಮತ್ತು ಲೈಂಗಿಕ ಕ್ರಿಯೆಗಳು, ಇದಕ್ಕೆಲ್ಲ ಇದು ಪುಷ್ಟಿಯನ್ನು ಕೊಡತಕ್ಕಂಥ ಕ್ರಿಯೆಯನ್ನು ಮಾಡುವಂಥ ಚಕ್ರ ಇದು. ಈ ಚಕ್ರವನ್ನು ನಾವು ಎಷ್ಟು ಸುಸಜ್ಜಿತವಾಗಿ ಅಥವಾ ಸುಸ್ಥಿರವಾಗಿ ನಾವು ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಈ ಕ್ರಿಯೆಗಳು, ಅದು ಲೈಂಗಿಕ ಕ್ರಿಯೆ ಇರಬಹುದು ಅಥವಾ ವೀರ್ಯೋತ್ಪಾದನೆ ಅಥವಾ ಜಲ ನೀರಿಗೆ ಸಂಬಂಧಿಸಿದಂಥದ್ದು, ಮೂತ್ರ, ಮೂತ್ರ ಜನಕಾಂಗ, ಮೂತ್ರಕೋಶ ಇವುಗಳ ಕ್ರಿಯೆಗಳಿಗೆ ಸಂಬಂಧಿಸಿದಂಥದ್ದು ಅಷ್ಟು ಉತ್ತಮವಾದ ರೀತಿಯಲ್ಲಿ ನಿರ್ವಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದನ್ನು ನಮಗೆ ಆಗುವಂಥ ಕೆಲವು ತೊಂದರೆಗಳು, ಅದು ಯೂರಿನ್ ಇನ್ಫೆಕ್ಷನ್ ಆಗ್ಬೋದು ಅಥವಾ ಆ ಯೂರಿನ್ಗೆ ಸಂಬಂಧಿಸಿದಂಥ, ಮೂತ್ರಕೋಶಕ್ಕೆ ಸಂಬಂಧಿಸಿದಂಥ ತೊಂದರೆಗಳಾಗ್ಬೋದು. ಇವೆಲ್ಲವುಗಳು ಕೂಡ ಈ ಸ್ವಾಧಿಷ್ಠಾನ ಚಕ್ರದಲ್ಲಿ ಆಗುವಂಥ ವ್ಯತ್ಯಯಗಳಿಂದ ಉಂಟಾಗುತ್ತೆ ಅಂತ ತಿಳಿಸುತ್ತಿದ್ದು. ಇದನ್ನು ನಾವು ಸರಿಪಡಿಸ್ಕೊಳ್ಳೋದಕ್ಕೆ ನಾನು ಈಗಾಗಲೇ ಹೇಳಿದಂತೆ ಒಮ್ ಅನ್ನುವಂಥ ಬೀಜಾಕ್ಷರವನ್ನು ಸುದೀರ್ಘವಾಗಿ ಒಂ ಈ ರೀತಿಯಲ್ಲಿ ನಾವು ಇದನ್ನು ಎಷ್ಟು ಸಲ ಹೇಳಿ, ಎಷ್ಟು ಸಾರಿ ನಾವು ಹೇಳಿ ಇದನ್ನು ನಾವು ಅಭ್ಯಾಸ ಮಾಡ್ಕೊತೀವೋ ಅಷ್ಟು ಈ ಚಕ್ರದ ಒಂದು ವ್ಯತ್ಯಯ ಸುಸ್ಥಿರತೆಗೆ ಬರುತ್ತೆ ಅನ್ನುವಂಥ, ಸುಸ್ಥಿತಿಗೆ ಬರುತ್ತೆ ಅನ್ನುವಂಥದ್ದು ನಮಗೆ ಇದರಿಂದ ಕಂಡುಬರುತ್ತೆ. ಈ ಸ್ವಾಧಿಷ್ಠಾನ ಚಕ್ರವನ್ನು ಗೆದ್ದಂಥವನು ಎಲ್ಲವನ್ನೂ ಪಡೆಯೋದಕ್ಕೆ ಸಾಧ್ಯ. ಯೋಗಿಗಳು ಭಗವಂತನ ಸ್ಥಾನವನ್ನು ಪಡೆಯೋದಕ್ಕೂ ಕೂಡ ಈ ಚಕ್ರದಲ್ಲಿನ ಒಂದು ಪುಷ್ಟಿಯಿಂದ ಮಾತ್ರ ಸಾಧ್ಯ ಆಗುತ್ತೆ ಅಂತ ಇದರಿಂದ ಕಂಡುಬರುತ್ತೆ. ಮತ್ತು ಈ ಚಕ್ರದಲ್ಲಿನ ಒಂದು ಕ್ರಮಬದ್ಧ ಉಂಟಾಗೋದಕ್ಕೆ, ಕ್ರಮಬದ್ಧಗೊಳಿಸೋದಕ್ಕೆ ನಾವು ಕೆಲವು ಯೋಗಗಳನ್ನು ನಾವು ನಿರ್ ಮಾಡೋದ್ರಿಂದ, ಆ ಯೋಗಗಳನ್ನು ಅಭ್ಯಾಸ ಮಾಡೋದ್ರಿಂದ, ಅವುಗಳಿಂದ ನಾವು ಕೆಲವು ಮುದ್ರೆಗಳನ್ನು ಅಭ್ಯಾಸ ಮಾಡೋದ್ರಿಂದ ಈ ಸ್ವಾಧಿಷ್ಠಾನ ಚಕ್ರವನ್ನು ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಇದರಲ್ಲಿನ ಕ್ರಿಯೆಗಳು ಕೂಡ ಸುಸ್ಥಿರವಾಗಿ ನಡೆಯುವಂಥದ್ದಾಗುತ್ತೆ ಅಂತೇಳಿ ನಮಗೆ ಇದರಿಂದ ತಿಳಿದು ಬರುತ್ತೆ. ಹಾಗಾಗಿ ನಾವು ಹೆಚ್ಚು ನೀರನ್ನು ಉಪಯೋಗಿಸುವಂಥದ್ದು ಮತ್ತು ಕೆಲವು ಯೋಗಗಳನ್ನು ಮಾಡುವಂಥದ್ದು ಇತ್ಯಾದಿಗಳಿಂದ ಈ ಸ್ವಾಧಿಷ್ಠಾನ ಚಕ್ರ ಸುಸ್ ಸುಸ್ಥಿರವಾಗಿ ನಮಗೆ ಕೆಲಸ ಮಾಡುತ್ತೆ ಮತ್ತು ಇದರಿಂದ ನಮಗೆ ಆಗುವಂಥ ಪ್ರಯೋಜನಗಳೆಲ್ಲವೂ ಕೂಡ ಲಭ್ಯ ಆಗುತ್ತೆ ಅಂತೇಳಿ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಇದು ಈ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಿಸಿದಂಥ ಮಾಹಿತಿ. ಇವತ್ತಿನ ಈ ವಿಡಿಯೋವನ್ನು ಈ ಮೂಲಕ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.